ನಮಸ್ಕಾರ, ಎಲ್ಲ ಆಟೋ ಚಾಲಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಅಂತೇಳಿದರೆ, ಮಹದೇವಪುರ ಕಡೆಯಿಂದ ಬರುವಂಥ ನಮ್ಮ ಎಲ್ಲ ಆಟೋ ಚಾಲಕರಿಗೆ ತೊಂದರೆ ಆಗ್ತಾಯಿದೆ. ಅದರಿಂದ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರತಿಯೊಂದು ಸ್ಟ್ಯಾಂಡಲ್ಲೂ ಕೂಡ ಎಲ್ಲರೂ ಶನಿವಾರ 10 ಗಂಟೆಗೆ ಹೂವು ಮಾರ್ಕೆಟ್ ಬಳಿ ಬರಬೇಕು. ಅಲ್ಲಿಂದ ಮೆರವಣಿಗೆ ಮೂಲಕ ಹೋಗಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಮನವಿಯನ್ನು ಕೊಡೋಣ. ಮನವಿ ಕೊಟ್ಟ ನಂತರ ನಾವೆಲ್ಲರೂ ಕೂಡ ಸೇರಿ ಅದನ್ನು ತೆರವುಗೊಳಿಸುವಂಥ ಕೆಲಸ ಮಾಡೋಣ. ಅಕಸ್ಮಾತ್ ಆಗದೇ ಇದ್ದ ಕಾರಣದಲ್ಲಿ ನಾವು ನಮ್ಮ ಶಾಸಕರಾದ ಬೈರತಿ ಬಸವರಾಜ್ ಅವರ ಹತ್ತಿರ ಹೋಗಿ ಅಲ್ಲೂ ಕೂಡ ಮನವಿಯನ್ನು ಕೊಡೋಣ. ನಾವು ಮುಂದಿನ ರೂಪುರೇಷೆಗಳನ್ನು ಹಮ್ಮಿಕೊಳ್ಳೋಣ. ಯಾಕಂದರೆ ಮಾಡಿ ಎಲ್ಲರೂ ಬೆಂಬಲವನ್ನು ನೀಡಿ ಈ ಮೂಲಕ ಎಲ್ಲರಿಗೂ ತಿಳಿಸುತ್ತಿದ್ದೇನೆ. ನಮಸ್ಕಾರ.